ಪರಿಚಯ ಆಗ್ತಾರ. ಸೊ ಮೈನ್ ಕಪ್ ಈ ಸಲ ಕಪ್ ನಮ್ಮದ ಹನುಮಂತನ ಗೆದ್ದ. ಇನ್ನೇನಾರ ವೇಟಿಂಗ್ದಾಗ ಅದು ಅಂದ್ರೆ ಬಾಳು ನನ್ನ ಸಂಬಂಧ ವೇಟಿಂಗ್ದಾಗ ಅದು ಎಲ್ಲಾರು ಬೇಡ್ಕೋರಿ, ಅದೊಂದು ಕಪ್ ಈ ಕಡೆ ಉತ್ತರ ಕರ್ನಾಟಕ ಬರ್ಲಿ ಅಂತ ಹೇಳಿ. ಸೊ RCB ಗಪ್ಪ, ನನ್ನ ಬಾಯ ಸುದ್ದಿಲ್ಲ ಗಪ್ಪ, ಏನಾರ ಅಂದಂಗಿಂದ ಯಾವ ಕೊಡ್ಸೈಲ್ಯ ಏನ? ಹಾ, ಸೊ ಬಾಳ ಮಂದಿ ಹೇಳ್ರಿ, ಈಗ ಇಲ್ಲಿ ಕುತ್ಕೊಂಡು ಹೇಳ್ರಿ, ಡೈಲಾಗು ಹೇಳ್ರಿ ಅಂತೇಳಿ. ಇಲ್ಲಿ ಯಾವ ವೇದಿಕೆ ನಾವ್ ಎದಕ್ ಬಂದು ಅದನ್ನ ತಲೆಯಾಗಿರ್ಲಿ, ಅವೆಲ್ಲ ಡೈಲಾಗ್ ಹೇಳಕ್ ಹಚ್ಚಬೇಡ್ರಿ, ನನ್ನ ಬಾಯಿ ಸೋದಿಲ್ಲ. ಸೊ ಮೊದ್ಲೇ ಮಾತು ನಮಗ್ ಮೀಡಿಯಾದವ್ರು ಇದ್ದಾರ ಏನ್ ಆಗತ್ತಪ್ಪ ಅಂದ್ರ ಒಂದ್ 20-25 ನಿಮಿಷ ಒಂದು ವಿಡಿಯೋ ಉದ್ದು ಹೋಗಿರ್ತೈತಿ. ಅದ್ರಾಗ ಏನಾರ ಒಂದ್ ಎರಡೇ ಡೈಲಾಗ್ ಡಬಲ್ ಮೀನಿಂಗ್ ಇರ್ತಾವ, ಅಟ್ಟ ಕಟ್ ಮಾಡಿ ಹಾಕಿ ಅಲ್ಲಿ ಕಮೆಂಟ್ದಾಗ ಇಡೀ ನಮ್ಮ ಕಾಂದಾನ ತೊಗೊಂಡಿರ್ತಾರೋ. ಸೊ ಹಂಗೂ ಭಾಳ ಆಗತ್ತಾವ ನಮಗ. ಸೊ ದಯವಿಟ್ಟು ಯಾವ್ದೋ ಡೈಲಾಗ್ಗಳಾಗಲಿ ಅಲ್ಲೇ ಕೇಳಿ ಕೇಳಿ ಅಲ್ಲೇ ಬಿಡ್ರಿ ಮಗೋಡ್ರಿ. ಮೊನ್ನೆ ಇದು ಆಗ್ಯದ ಇದೇ ಪರ್ಸು ನಾನು ಮುಂದೆ ಹೇಳಿ, ನಾನು ಮೊನ್ನೆ ಒಂದು ಡೈಲಾಗ್ ಹೇಳಿ ನಾ ಬಾರಿಸ್ತಂಗಿ ಅಂತ ಹೇಳಿ. 6 ಗಂಟೆಗೆ ಅಪ್ಲೋಡ್ ಮಾಡೀನು, 6 7 ತಾಸಿನ ಮಿಲಿಯನ್ ಹೋತದ. ಏನ್ ಇತ್ತಂತದ್ರಾಗ? ಆಮೇಲೆ ಮರನೇ ದಿನ ಒಂದು ಊರಿಂದ ಫೋನ್ ಬರ್ತೈತಿ, ನೀ ಮಾಡಿದ ವಿಡಿಯೋಕ್ಕೆ ಒಂದು ದೊಡ್ಡ ಜಗಳ ಆಗೈತೆ ಅಂತೇಳಿ. ಸ್ಟೇಷನ್ದಾಗ ಇದ್ರತ್ತವ್ರು. ನಾ ಏನ್ ಮಾಡಿ ಮಾಮ ಅಂದ, ಅದೇನೋ ಡೈಲಾಗ್ಗಳು ಇರ್ತಾವ, ಅವ್ನು ಉರ್ಸಾಕ ಅವ್ನ್ ಇಟ್ಟಿರ್ತಾನ, ಇವ್ ಉರ್ಸಾಕ ಇವ್ ಇಟ್ಟಿರ್ತಾನ, ನಾ ಏನು ಮಾಡ್ಲಿ? ಸೊ ಅಂತ ಡೈಲಾಗ್ಗಳು ಇಲ್ಲಿ ಏನಾರ ಚಲೋ ಚಲೋ ಹೇಳಿದಾಗ ಅಲ್ಲೇ ನೆತ್ತು ಬಿಡ್ತಾವ. ಇಂಥ ಏನಕ್ಕೆ ಹೇಳಿದಾಗ ಹಿಂಗೆ ಈ ನಮೂನಿ ಓಡಿದಾಗ ನಾವು ಅನಿವಾರ್ಯ ಆಗಿ ಬಿಡ್ತಾವು. ಸೊ ಹೇಳುದು ಇಷ್ಟ ಮೊಮ್ಮಗೋರ್ರ, ಇನ್ಸ್ಟಾಗ್ರಾಮ, ಫೇಸ್ಬುಕ್, ಯೂಟ್ಯೂಬ ಅವ ಇವ ಜಾತ್ರೆ ಹಿಡಿದು ಬಿಟ್ಟೈತಿ ನೋಡು. ಮೊಬೈಲ್ಗಳು ನೋಡು ಮಮ್ಮನು ಅವ ಅಟ್ಟು ತರಾಸಿನಾಗೂ ಎಬ್ಸ್ಯಾನ ನೋಡಲ್ಲಿ. ಏನದ ನೋಡು ನೋಡು ನೋಡು, ಬಾಯಿ ನೋಡು, ಮೊಬೈಲ್ ಎಬ್ಸ್ಯಾನ ಯಪ್ಕೊಂಡ್ರು ಅಪ್ಪ. ಸೊ ಮೊಬೈಲ್ ಇಲ್ದ ಅನಿವಾರ್ಯ ಆಗಿಬಿಟ್ಟೈತಿ ನಮ್ಮ ಜೀವನ. ಯಾಕಪ್ಪ ಅಂದ್ರ ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರು ಕೈಯಾಗು ಮೊಬೈಲ ನಿನ್ನ ಕೈ ಯವ್ವ ನೀವು ಹೊಟ್ಟಿ ಇಟ್ಟಾಗ ಬಿಟ್ಟು ಎರಡು ಸಣ್ಣ ವಯಸ್ಸಿನಾಗ ಏನ್ ಸರಿ ಅಟ್ಟ. ಸೊ ಭಾಳಷ್ಟು ಕಲಾವಿದರು ಅದಾರು, ಟೈಮ್ ಭಾಳ ಕಡಿಮೆ ಐತಿ. ಇಲ್ಲ ವಿನಾಯಕ್ ಅದಾನು, ನೀ ಹಾಡ್ದಿಲ್ಲ ಯಾವ ಹೊಟ್ಟಿಗೆ ಯಾವ? ಹಾ, ಸೊ ಇನ್ನ ಭಾಳ ಸಿಂಗರ್ಗಳು ಅದಾರ, ಲೇಡೀಸ್ ಸಿಂಗರ್ಗಳು ಅದಾರ, ವಿನಾಯಕ್ ಅದಾನ, ಪ್ರಭು ಬಂದಾನ, ಇನ್ನ ಭಾಳಷ್ಟು ಕಾರ್ಯಕ್ರಮ ಐತಿ. ಸೊ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು, ಏನೋ ಸ್ವಲ್ಪ ಅಲ್ಲಿ ಮೂಲಿ ದಕ್ಕಿ ಮುಕ್ಕಿ ಆದ್ರ ನಮ್ಮ ಅಂತ ಹೇಳಿ ಬಂದ ಅಡ್ಜಸ್ಟ್ ಮಾಡ್ಕೊಂಡು ಹೊರಟ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ದಿವಸ ಇದಂತ ವೇದಿಕೆ ಮೇಲೆ ಇರ್ತೀವಿ ನಾವ. ಒಂದೊಂದ್ ಕಡೆ ಏನಾಕೈತಿ, ಡ್ಯಾನ್ಸ್ ಬಂದಾಗ ಡ್ಯಾನ್ಸರ್ ಬಂದಾಗ ಹಿಂಗ್ ಮಾಡಕ್ ಹೋಗಿ ಮೊಣಕಾಲು ಬಿಡ್ತು ಕಾಲು ಬಿಡ್ತು ಅಂತೇಳಿ ಹಿಂಗ್ ತಿಂಡಿ ಚಾಲು ಹಾಕವ. ನೀ ಡಾನ ನೀ, ಏ ನೀ ದೊಡ್ಡ ಏನ್ ಡಾನ್? ಅವ್ರವ್ರ ತಿಂಡ್ಯಾಗ ಇಲ್ಲಿ ಕಾರ್ಯಕ್ರಮ ಕಟ್ಸ್ಬೇಡ್ರಿ, ಯಾಕಂದ್ರ ವಿಶೇಷವಾಗಿ ಇಂಥ ಕಾರ್ಯಕ್ರಮ ಇರ್ತಾವು. ಸೊ ಫೇಸ್ಬುಕ್ ಇನ್ಸ್ಟಾ ಬಗ್ಗೆ ಹೇಳತ್ತೀನಿ ನಾನು. ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಅದಾವ ಮೊಮ್ಮಗರ್ರ?
ಇಲ್ಲ, ನಿನ್ನ ಕಡೆ ಇಲ್ಲ. ಮೊದಲ ಸನ್ಮಾನ ನಿನಗ ಆಗ್ಬೇಕು ಅಣ್ಣ. ಈ ಕಾಲದಾಗ ನೀ ಇನ್ಸ್ಟಾಗ್ರಾಮ್ ಯೂಸ್ ಮಾಡತ್ತಿಲ್ಲ ಅಂದ್ರ ಬ್ಯಾಂಕ್ನ್ಯಾಗ ಅಕೌಂಟ್ ಇರ್ಲಿಕ್ಕೆ ನಡೀತೈತಿ, ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕ. ಹಾ, ಬೇಕ ಬೇಕ. ಸೊ ವಿಶೇಷ ಹಿಂಗೆಲ್ಲ ಅಣ್ಣ ಶೆಲ್ ಹಾಕಣ. ಸೊ ಈ ನಮೂನಿ ನಡ್ದ ಒಂದ್ ಸಣ್ಣ ಘಟನೆ ಹೇಳ್ಬಿಡ್ತೀನಿ ನಾನು. ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರು mobile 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 Instagram ID. ಹಿಂಗ ಬೆಳಿಗ್ಗೆ 7 ಗಂಟೆಗೆ ನಮ್ಮ ಓಣ್ಯಾಗ ದಾಟಿ ಹೊಂಟೀನಿ. ಒಂದು ಮೂರು ಹುಡುಗರು ಸೈಕಲ್ ಆಡ್ಕೋತ ಆಡ್ಕೋತ, ಏ ಲಪಂಗ ರಾಜ, ತಿರುಗಿ ನೀವು ಹಾ ಹೇಳಪ್ಪ, ನಾ ನಿನ್ನ ಫಾಲೋ ಮಾಡ್ತೇನೆ. ಹಾ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೇನೆ. ಹಾ, ನಾ ಏನು ಮಾಡ್ಲಿ, ನನ್ನ ಫಾಲೋ ಮಾಡ್ಲ. ಕೈಯಾಗ ಕಲ್ಲ ಹಿಡ್ದಪ್ಪ ಅವ. ಇನ್ನೇನು ಮಾಡ, ಹ್ಞೂಪ ಅಂತ ಹೇಳಿ ಐಡಿ ಹೆಸರು ಕೇಳಿ. ಹಾ ಹಾ ಆಯ್ತಪ್ಪ, ನೀನು ಫಾಲೋ ಮಾಡ್ತಾನೆ, ನಿನ್ನ ಐಡಿ ಹೆಸರು ಹೇಳಿ. ಇಟ್ಟದ ನಾವ ಏನು ಹೇಳ್ಬೇಕು ಐಡಿ ಹೆಸರು? ಆಂಟಿ ಲವರ್ ಆಕ್ಯಾ. ಹಾ, ಐಡಿ ಹೆಸರು ಇದು. ಮತ್ತೊಬ್ಬಿದ್ದ ಅವನಿಗೆ ಕೇಳಿ, ಹುಲಿ ನಿನ್ನ ಐಡಿ ಹೆಸರೇನು? ಪಿಂಕಿ ಲವರ್ ಪಿಂಟ್ಯಾ. ಮೂರನೇದವ ಬನ್ಯಾನ ಮೇಲೆ ಹಿಂಗೆ ನಿಂತಿದ್ದವ, ಹ್ಞೂ ನಿಂದಟ್ ಹೇಳಿಬಿಡಿ, ತಿಂಡಿದ್ರ ಬಾತ್. ಭಾಳ ಗುದ್ದಾಟ ನಡ್ದಾವ ಮೊಮ್ಮ ಗೊರ್ರ. ಕೆಲವೊಂದು ಮಾತುಗಳು ನಗು ಬರ್ತೈತೆ, ಆದ್ರೆ ಮೊಬೈಲಿಂದ ಭಾಳಷ್ಟು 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 ಜೀವನಾನ ಹಾಕಾಳೋ ಚಲೋ ಚಲೋಕ ಕೆಟ್ಟ ಕೆಟ್ಟ ಐತಿ. ಏನು ಒಳ್ಳೇದೈತಿ ಅಟ್ಟ ಇಷ್ಟ ತಗೋರತ್ ಹೇಳಕ್ ಇಷ್ಟಪಡ್ತಾನೆ. ಯಾಕಂದ್ರೆ ನಿಮ್ಮ ಕಡೆ ಎರಡೆರಡು ಮೊಬೈಲ್ಗಳು ಇರ್ಬೇಕು ಮೊಮ್ಮಗೋರ್ರ. ಒಂದ್ ಮನಿಗೆ ಮಾತಾಡಕ, ಒಂದ್ ಅಕ್ಕಿಗೆ ಮಾತಾಡಕ. ಆ ರಾತ್ರಿ 3 ಗಂಟೆ ಮಟ್ಟ ವಿಡಿಯೋ ಕಾಲ್ದಾಗ ಜಾಡಿಸ್ಬೇಕಲ್ಲ ಮುಸುಕ್ ಹಾಕಿ. ಆ 3 GB net ಖಾಲಿ ಮಾಡಿ ಕಂಪ್ನಿಯಾಗ ಕೇಳ್ಬೇಕು, ಬೀಳೋ ಬಾವಾ ಅಂತ ಹೇಳಿ. ಅಲ್ಲಿ ಮಟ್ಟ ನಾವೆಲ್ಲಿ ಬೀಳ್ತು? ಸೊ ಈ ಲೆವೆಲ್ಗೆ ನಡೆದು ಬಿಟ್ಟು ಜಗತ್ತ. ಸೊ ಯಾವುದು ಡೈಲಾಗ್ ಯಾವ್ದು ಏನು ಕೇಳಾಕ್ ಹೋಗ್ಬೇಡ್ರಿ, ಆ ಡೈಲಾಗ್ಗಳನ್ನ ಹಿಡಿಯಂಗಿಲ್ಲ. ಬಾ ಇನ್ನ ಆರ್ಟಿಸ್ಟ್ಗಳು ಭಾಳ ಅದಾರ. ಒಂದು RCB dialogue ನಿಮ್ಮ ಸಂಬಂಧ ಹೇಳಿ ದಂಡಿ ಕೂತ್ ಬಿಡ್ಲೆ. ಆ.